ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ನಿಮಗೆ ಒಂದು ಒಳ್ಳೆಯ ಆರೋಗ್ಯವಾದಂಥ ಒಂದು ಉಪ್ಪಿನಕಾಯಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನಾನಿಲ್ಲಿ ನೋಡ್ಬೋದು, ಇದು ಒಂದು ಮುನ್ನೂರು ಗ್ರಾಮ್ನಷ್ಟು, ಅಂದರೆ ನಾವು ಅಂಗಡಿನಲ್ಲಿ ತೂಕ ಮಾಡ್ತಂದರೆ ಮುನ್ನೂರು ಗ್ರಾಮ್ನಷ್ಟು ಇದು ಇದೆ ಬೆಟ್ಟದ ನೆಲ್ಲಿಕಾಯಿ. ಅದನ್ನು ಈ ಥರ ನಾವು ಕಾಯಿ ತುರಿದಿಟ್ಕೋತೀವಿ ನೋಡ್ರಿ. ಒಣ ಕೊಬ್ಬರಿ ತುರಿತೀವಲ್ಲ, ಆ ಥರ ತುರಿಯೋ ಮಣಿನಲ್ಲಿ ಈ ಥರ ನಾನು ತುರಿದು ಇಟ್ಕೊಂಡಿದ್ದೀನಿ. ಇದು ನೆಲ್ಲಿಕಾಯಿದೆ ಉಪ್ಪಿನಕಾಯಿ ಮಾಡಿ ಹಾಕೋದು ಅಂದ್ರೆ ನೋಡ್ರಿ, ಇದ್ರದ್ದು ಪ್ರಮಾಣ ಮೂವತ್ತು ಪರ್ಸೆಂಟು, ಇದ್ರ ಪ್ರಮಾಣ ನೋಡ್ರಿ ಸೆವೆಂಟಿ ಪರ್ಸೆಂಟು ಟೊಮೆಟೊ ತೊಗೊಂಡಿದ್ದೀನಿ ನಾನಿಲ್ಲಿ. ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಟೊಮೆಟೊ ತೊಗೊಂಡಿದ್ದೀನಿ ರೀ. ಹುಳಿ ಟೊಮೊಟೊ ಸ್ವಲ್ಪ, ಮತ್ತು ಜಾಮೂನ್ ಟೊಮೆಟೊ ಒಂದು ನಾಲ್ಕು, ಹುಳಿ ಟೊಮೆಟೊ ಸ್ವಲ್ಪ, ಅಲ್ಲ ಒಂದು ಕೆ ಜಿ ಲೆಕ್ಕ ನೋಡ್ಬೋದು ನೀವು. ಇದು ಒಂದು ಕೆ ಜಿ ನಮಗೆ ಉಪ್ಪಿನಕಾಯಿ ಬೇಕಾಗುತ್ತೆ. ಮತ್ತು ಇಲ್ಲಿ ನೋಡ್ಬೋದು ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ, ಮತ್ತು ಇದು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಕಲ್ಲುಪ್ಪು ತೊಗೊಂಡಿದ್ದೀನಿ ರೀ. ಈ ನೆಲ್ಲಿಕಾಯಿಗಾಯಿತು, ನಾವು ಟೊಮೊಟೊಗಾಯಿತು, ನಾವು ಸ್ವಲ್ಪ ಇಡಬೇಕಾಗುತ್ತೆ ನೋಡಿರಿ. ಹಾಗಾಗಿ ಉಪ್ಪಿನ ಪ್ರಮಾಣ ಜಾಸ್ತಿ ತೊಗೊಂಡಿನಿ. ಇಲ್ಲಿ ಒಂದು ಕಾಲು ಕಪ್ನಷ್ಟು ಮೆಂತ್ಯ, ಇದನ್ನು ಒಂದು ಕಾಲು ಕಪ್ನಷ್ಟು ಸಾಸಿವೆ ರೀ, ಇದು ಮುಕ್ಕಾಲು ಕಪ್ನಷ್ಟು ಇದು ಜೀರಿಗೆ, ಮತ್ತು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಮತ್ತು ಇದು ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಹಿಂಗು. ಈಗ ನಮಗೆ ಇವೆಲ್ಲ ಉಪ್ಪಿನಕಾಯಿ ಮಾಡೋಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ನಿಮಗೆ ಗೊತ್ತು ಗೊತ್ತೇ ಇದೆ. ಬೆಟ್ಟದ ನೆಲ್ಲಿಕಾಯಿ ಅಂದರೆ ಬೆಟ್ಟದಷ್ಟು ಆರೋಗ್ಯ ಅದರೊಳಗಿರುತ್ತೆ. ಮತ್ತು ಇದು ಪಿತ್ತಿನ ಅಂಶಕ್ಕಂತೂ ತುಂಬ ಒಳ್ಳೇದು ಕಣ್ರಿ. ನಿಮಗೆ ಇದು ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ತುಂಬ ಯೂಸ್ಫುಲ್ ಆಗಿದೆ. ಇದು ಮಾಡಿ ಫ್ರಿಜ್ನಲ್ಲಾದ್ರೂ ಇಟ್ಕೋಬೋದು, ಹೊರಗಡೆ ಇದ್ರು. ಹೊರಗಡೆ ಅಂದರೆ ನೋಡಿರಿ, ಈ ನೆಲ್ಲಿಕಾಯಿ ಇರ್ತದೆ ನೋಡಿರಿ, ಒಂದು ಹನಿನೂ ಸುದಿ ಒಂದು ಹನಿನೂ ಸಹ ಇರ್ಲಾರ್ದಂಗೆ ನೀಟಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಿಸ್ಬೇಕು. ಬಿಸಿಲಲ್ಲ, ಮನೆಯಲ್ಲೇ. ಇಲ್ಲಿಗೆ ಒಂದು ಬಟ್ಟೆಲಿಂದ ತೊಗೊಂಡು ಕ್ಲೀನ್ ಮಾಡಬೇಕು. ಟೊಮೆಟೊನೂ ಅಷ್ಟೇ, ನೀರೇನೂ ಇರಬಾರ್ದು. ಅಂದರೆ ನಿಮಗೆ ಉಪ್ಪಿನಕಾಯಿ ಇಡ್ಲಕ್ಕೆ ಹೆಲ್ಪ್ ಆಗುತ್ತದೆ. ನೀರಿನ ಅಂಶ ಇತ್ತು ಅಂತಂದರೆ ಬೇಗನೆ ಹಾಳಾಗ್ತದೆ. ಈಗ ನಾವು ಇದನ್ನು ಮಸಾಲ ನೋಡ್ರಿ ಫ್ರೈ ಮಾಡ್ಕೊ ಇದು ನಾವು ಬಿಸಿ ಮಾಡ್ಕೋಬೇಕಾಗುತ್ತೆ. ಈಗ ನೋಡ್ಬೋದು, ನಾನು ಬಾಣಲಿಯನ್ನು ಬಿಸಿಗಿಟ್ಕೊಂಡಿದ್ದೀನಿ ರೀ. ಈಗ ನಮ್ಮದು ಒಂದೊಂದೇ ನಾವು ಬಿಸಿ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ನಮ್ಮದು ಪಾತ್ರೆ ಬಿಸಿ ಆಗಿದೆ ರೀ. ನಾವು ಇದಕ್ಕೆ ಈಗ ಫಸ್ಟಿಗೆ ನೋಡ್ರಿ ಮೆಂತ್ಯವನ್ನು ಹಾಕೊಳ್ಳೋಣ. ಮೆಂತ್ಯ ಫ್ರೈ ಮಾಡ್ಕೊಳ್ಳೋಣ.
ಇದು ಮೆಂತ್ಯ ನಮಗೆ ತುಂಬ ಆರೋಗ್ಯಕ್ಕೆ ಇದನ್ನು ಸಹ ತುಂಬ ಒಳ್ಳೆಯದು ಕಣ್ರಿ. ಇದು ತುಂಬ ಹೆಲ್ತ್ಫುಲ್ ಆದಂಥ ಒಂದು ಮತ್ತು ಉಪ್ಪಿನಕಾಯಿ ಅನ್ಬೋದು. ನಾವು ಬೇರೆ ಬೇರೆ ಥರದಲ್ಲೆಲ್ಲ ಉಪ್ಪಿನಕಾಯಿ ಮಾಡಿರ್ತೀವಿ. ಮತ್ತು ಇದು ಒಂದು ಉಪ್ಪಿನಕಾಯಿ ತುಂಬ ಟೇಸ್ಟ್ ಆದಂಥದ್ದು. ನಮ್ಮದು ಇದು ಮೆಂತ್ಯದು ಕಲರು ಸ್ವಲ್ಪ ಚೇಂಜ್ ಆಗಿದೆ ಅಂದರೆ ನೋಡಿರಿ, ಸ್ವಲ್ಪ ಚೇಂಜ್ ಆದರೆ ಸಾಕು. ನಾವು ಇದಕ್ಕೆ ನೋಡಿರಿ ಇವಾಗ ಜೀರಿಗೆಯನ್ನು ಹಾಕೊಳ್ಳೋಣ್ರಿ. ಜೀರಿಗೆ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಚಟಪಟ ಅನ್ನಷ್ಟಿಗೆನೇ ಅಂದ್ರೆ ಒಟ್ಟು ನಮಗೆ ಮಸಾಲ ಹಸಿ ವಾಸನೆ ಹೋಗಬೇಕು ಮತ್ತು ಅದು ಚೆನ್ನಾಗಿ ಬಿಸಿ ಆಗಬೇಕು. ಹಾಗಾಗಿ ಈ ಒಂದು ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡಾಗಿದೆ. ಇವಾಗ ಸಾಸಿವೆ ಸಾಸಿವೆ ಪ್ರಮಾಣ ಕಡಿಮೆ, ಸ್ವಲ್ಪ ಜೀರಿಗೆ ಪ್ರಮಾಣ ಜಾಸ್ತಿ, ಮೆಂತ್ಯ ಪ್ರಮಾಣ ಕಡಿಮೆ. ಮೆಂತ್ಯ ಮತ್ತು ಸಾಸಿವೆ ಸಮ ತಗೊಳ್ರಿ. ಜೀರಿಗೆ ಸ್ವಲ್ಪ ಒಳ್ಳೆ ಫ್ಲೇವರ್ ಕೊಡುತ್ತೆ. ಜೀರಿಗೆನ ನಮ್ಮ ದೇಹಕ್ಕೆ ತಂಪನ್ನು ಕೊಡುತ್ತೆ, ನಮಗೆ ಈ ಪಿತ್ತಿನ ಅಂಶವನ್ನು ಕಡಿಮೆ ಮಾಡುತ್ತೆ ರೀ. ಹೊಟ್ಟೆ ನೋವು ಬರೋದಾಗಲಿ ಅದು ತುಂಬ ಒಂದು ಆರೋಗ್ಯಕರವಾದಂಥದ್ದೊಂದು ಉಪ್ಪಿನಕಾಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಈಗ ಇದು ಫ್ರೈ ಆಗಿದೆ ರೀ. ನಾ ಇದನ್ನು ಆಫ್ ಮಾಡ್ಕೊಂಡು ತಣ್ಣಗೆ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊತೀನಿ ರೀ. ಈಗ ನೀವು ನೋಡ್ಬೋದು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ ರೀ. ಇದನ್ನು ನಾನು ಪುಡಿ ಮಾಡ್ಕೊತೀನಿ. ಈಗ ನೋಡೋಣ ನಮ್ಮದು ಈ ಥರ ನೋಡಿರಿ, ಪೂರ್ತಿ ನೈಸಾಗಿ ಪುಡಿ ಆಗಿರೋದಿಲ್ಲ, ಸ್ವಲ್ಪ ತರಿ ತರಿ ಇರುತ್ತೆ. ಪರವಾಗಿಲ್ಲ, ಅದು ನಮ್ಮ ನಾವು ಇಟ್ಟಾಗೆಲ್ಲ ಅದರದ್ದು ಫ್ಲೇವರ್ ಬಿಡುತ್ತೆ. ನೋಡ್ಬೋದು, ತುಂಬ ನೈಸ್ ಪುಡಿ ಆಗಿರೋಂಗಿಲ್ಲ, ಈ ಥರ ಇರುತ್ತೆ. ಇದನ್ನೇ ನಾವೀಗ ಹಾಕೋಣ. ಈಗ ನಮ್ಮದು ಪುಡಿ ರೆಡಿ ಆಗಿದೆ. ನಾನು ಪಾತ್ರೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ ರೀ. ಅದಕ್ಕೆ ನಾನು ಆಯಿಲನ್ನು ಹಾಕ್ಕೋತೀನಿ. ಈಗ ನೋಡ್ಬೋದು, ನಾನೊಂದು ಇನ್ನೂರು ಎಮ್ ಎಲ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೆ ಚೂರು ನಾವು ಬಾಡಿಸ್ಬೇಕಾಗುತ್ತೆ, ಹಾಗಾಗಿ ಒಂದು ಇನ್ನೂರು ಎಮ್ ಎಲ್ ಆಯಿಲನ್ನು ಸಹ ಹಾಕ್ಕೊಂಡಿದ್ದೇನೆ. ಈಗ ನಮ್ಮದು ಎಣ್ಣೆ ಬಿಸಿ ಆಗಿದೆ. ನಾನು ಇದಕ್ಕೆ ಸಾಸಿವೆಯನ್ನು ಹಾಕ್ತಿದ್ದೇನೆ ರೀ. ಮತ್ತು ಇವಾಗ ನೀವು ನೋಡ್ಬೋದು, ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಇಟ್ಕೊಂಡಿದ್ದೇನೆ. ಇದನ್ನು ಸಹ ಹಾಕ್ಕೊಂಡು ತುಂಬ ಫ್ರೈ ಮಾಡೋದು ಬೇಡ, ಸ್ವಲ್ಪನೇ ಈ ಥರ ಫ್ರೈ ಮಾಡಿದ್ರೆ ಸಾಕ್ರಿ. ಇದಕ್ಕೆ ನೋಡಿರಿ, ನಾವು ಈಗ ಅಚ್ಚ ಖಾರದ ಪುಡಿಯನ್ನು ಹಾಕೋತಾ ಇದ್ದೇವೆ. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿ ಇಡ್ರಿ, ಯಾಕಂತಂದರೆ ನಮ್ಮದು ಮಸಾಲ ಕಪ್ಪಾಗಿ ಹೋಗ್ತತಿ. ಈಗ ಇದು ಹಾಕಿದ್ಮೇಲೆ ನಾವು ಉಪ್ಪನ್ನು ಹಾಕೊಂಡ್ರಿ. ಉಪ್ಪು ಒಂದು ಅರ್ಧ ಹಾಕಿದ್ದೀನಿ, ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಆಮೇಲೆ ರುಚಿ ನೋಡಿ ಹಾಕೋತೀನಿ ರೀ. ಈಗ ಇದಕ್ಕೆ ನಾನು ಟೊಮೆಟೊ ಹಾಕ್ತಾಯಿದ್ದೀನಿ ರೀ. ನೋಡ್ಬೋದು, ನಮ್ಮದು ಟೊಮೆಟೊವನ್ನು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಬೆಳ್ಳುಳ್ಳಿ ಒಳ್ಳೆ ಒಂದು ಫ್ಲೇವರ್ ಕೊಡುತ್ತೆ. ನೀವು ಈ ಟೊಮೆಟೊ ಉಪ್ಪಿನಕಾಯಿ ಮಾಡಿಟ್ಟ ಮ್ಯಾಗೆ ಒಂದು ವಾರ ಬಿಟ್ಟು ನೋಡಿರಿ, ಅವಾಗ ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂದರೆ. ಈಗ ನೀವು ನೋಡ್ಬೋದು, ನಾವು ಹಿಂಗೆ ಹಾಕೋತಾ ಇದ್ದೀವಿ ರೀ.
ಉಪ್ಪಿನಕಾಯಿ ಅಂದರೆ ನಾವು ಹಿಂಗೆ ಹಾಕೇಬೇಕಾಗುತ್ತೆ. ಇದು ಒಂದು ಸ್ಪೂನ್ನಷ್ಟು ನೋಡ್ಬೋದು. ಇದು ಹಾಕ್ಕೊಂಡು ಇದು ನೋಡ್ಬೋದು ನಮ್ಮದು ನಾವು ಖಾರದ ಪುಡಿಯನ್ನು ಎಣ್ಣೆಯಲ್ಲಿ ಬಿಸಿ ಮಾಡಿದ್ದೆ ನೋಡಿರಿ. ಎಷ್ಟು ತುಂಬ ಚೆನ್ನಾಗಿ ಕಲರ್ ಬಂದಿದೆ ಅಂದರೆ ಎಷ್ಟು ಸೂಪರಾಗಿ ಕಲರ್ ಬರ್ತದೆ ನೋಡ್ಬೋದು. ರೆಡ್ ಕಲರಾಗಿ ನಮ್ಮದು ಈ ಥರ ರೆಡ್ ನೋಡಿರಿ ಫುಲ್ಲು. ಅಂದ್ರೆ ನಾವು ಒಂಚೂರು ಬ್ಯಾಡಗಿ ಮೆಣಸಿನ್ಕಾಯಿ, ಬಳ್ಳಿ ಮೆಣಸಿನ್ಕಾಯಿ, ಗುಂಟೂರು ಮೂರು ಮಿಕ್ಸ್ ಮಾಡಿ ಖಾರದ ಪುಡಿ ಮಾಡಿದ್ದು. ಈ ಟೈಮ್ನಲ್ಲೇ ನೋಡಿರಿ ನಾವು ಇವಾಗ ನಾವು ನೆಲ್ಲಿಕಾಯಿ ಇಟ್ಕೊಂಡಿದ್ದೆ ನೋಡಿರಿ, ಅದನ್ನು ಸಹ ಹಾಕೋತೀವಿ. ಈಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಇದು ನೆಲ್ಲಿಕಾಯಿ ಸೀಸನ್ ಒಳಗೆ ನೀವು ಈ ಥರ ಮಾಡಿಟ್ಕೊಂಡ್ರೆ ಫ್ರಿಜ್ ಇದ್ದರೆ ಒಳ್ಳೆಯದು. ಅಂದರೆ ಕೆಲವೊಂದು ಸರ್ತಿ ಮಕ್ಕಳು ಅದು ಕೈ ಆಡಿಸ್ತಾರೆ, ಒಂದೊಂದು ಸರ್ತಿ ಬೇಗ ಹಾಳಾಗ್ಬೋದು ರೀ. ಇದು ಒಂಚೂರು ಉಪ್ಪು ಸ್ವಲ್ಪ ಚೆನ್ನಾಗಿರಬೇಕು. ಮತ್ತು ನಾವು ಹುಳಿ ಟೊಮೆಟೊ ತೊಗೊಂತೀವಿ ನೋಡಿರಿ, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದನ್ನು ಮಿಕ್ಸ್ ಮಾಡೋಣ ಚೆನ್ನಾಗಿ. ಇದು ನಮ್ಮದು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇವೆ ರೀ. ಸ್ವಲ್ಪ ಚೆನ್ನಾಗಿ ಕುದಿಬೇಕು. ನಾವು ಹಾಕಿದ್ದು ಟೊಮೆಟೊದು ಸ್ವಲ್ಪ ನೀರು ಜ್ಯೂಸಿ ಥರ ಕಡಿಮೆ ಆಗಬೇಕ್ರಿ, ಆವಾಗ ನಮಗಿದು ಕರೆಕ್ಟ್ ಆಗುತ್ತೆ. ಈಗ ನಮ್ಮದು ಟೊಮೆಟೊ ಸ್ವಲ್ಪ ಮೆಲ್ಟ್ ಆಗಿದೆ ರೀ. ಇದಕ್ಕೆ ಉಪ್ಪು ಸ್ವಲ್ಪ ಚೆನ್ನಾಗಿ ಬೇಕು, ಉಪ್ಪು ಇಷ್ಟು ಹಾಕೋತೀನಿ. ಮತ್ತು ನಾವು ಮಾಡಿಟ್ಟು ನೋಡಿರಿ, ಇದನ್ನು ಪುಡಿನೂ ಸಹ ಸೇರಿಸ್ತಾ ಇದ್ದೀನಿ. ಈಗ ನಾವು ಈ ಪುಡಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇದೇನಿಲ್ಲ ರೀ, ಒಂದು ಆರರಿಂದ ಏಳು ಎಂಟು ನಿಮಿಷ ತನಕ ಚೆನ್ನಾಗಿ ಈ ಥರ ಬೇಯಿಸ್ಕೋಬೇಕು. ಚೆನ್ನಾಗಿ ತಣ್ಣಗಾಗಬೇಕ್ರಿ. ತಣ್ಣಗಂದರೆ ನೀವು ಎರಡು ಗಂಟೆ ಮೂರು ಗಂಟೆ ಹೊರಗಡೆ ಇಟ್ಟರೂ ಪರವಾಗಿಲ್ಲ, ಚೆನ್ನಾಗಿ ಮಾತ್ರ ಇದು ಬೇಯಬೇಕು, ಆರಿಸ್ಬೇಕು ಹಂಗೆ ರೀ. ತಣ್ಣಗೆ ಮಾಡಿ ನಾವು ಒಂದು ಏರ್ ಟೈಟ್ ಬಾಟ್ಲಲ್ಲಿ ಹಾಕಿ ಇಡಬೇಕು. ನೀವು ನೋಡ್ಬೋದು ನಮ್ಮದು ಆಯಿಲೆಲ್ಲ ಬಿಡ್ತಾ ಇದೆ ನೋಡ್ಬೋದು ರೀ. ಈ ಥರ ಜ್ಯೂಸಿ ಥರ ಆಗಿದೆ. ಸ್ವಲ್ಪ ಉಪ್ಪು ಕಡಿಮೆ ಇದೆ, ನಾನು ಇನ್ನೊಂಚೂರು ಉಪ್ಪು ಹಾಕೋತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರ ಮುಂದೆ ಇರಬೇಕ್ರಿ. ಅಂದರೆ ಇದು ನಾವು ಹುಳಿ ಟೊಮೆಟೊ ಮತ್ತು ನೆಲ್ಲಿಕಾಯಿನೂ ಹುಳಿ ಇರ್ತದೆ ನೋಡಿರಿ, ಹಾಗಾಗಿ ಇದಕ್ಕೆ ನಾವು ಮುಂದೆನೇ ಇರಬೇಕು. ನೋಡ್ಬೋದು ನಮ್ಮದು ಅವಾಗಿನಷ್ಟು ಟೊಮೆಟೊ ಸ್ವಲ್ಪ ಜ್ಯೂಸಿ ಥರ ಆಗಿದೆ ನೋಡಿರಿ. ಇದು ಈ ಥರ ಆದರೆ ನಮಗೆ ಒಳ್ಳೆಯ ಒಂದು ಟೇಸ್ಟ್ ಬರುತ್ತೆ. ಈಗ ನೋಡ್ಬೋದು ರೀ ನಮ್ಮದು ಇವಾಗ ರೆಡಿ ಆಗಿದೆ. ಈ ಥರ ಅಂತೂ ಇರಬೇಕಾಗತ್ತೆ. ಇದು ಅನ್ನಕ್ಕೆ ರೊಟ್ಟಿಗೆ ಇಷ್ಟು ಟೇಸ್ಟ್ ಆಗಿದೆ ಅಂದರೆ ತುಂಬ ಟೇಸ್ಟ್ ಇದೆ ಇದು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಇದನ್ನು ನಾನೀಗ ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೇನೆ. ನೋಡ್ಬೋದು ನಮ್ಮದು ಟೊಮೆಟೊ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಿದೆ. ಈ ಥರ ನೀರು ಬಿಟ್ಕೊಂಡು ಚೆನ್ನಾಗಿ ಎಣ್ಣೆ ಬಿಡ್ತಾ ಬಿಟ್ಟಿದೆ ನೋಡ್ಬೋದು. ನೀವು ಇದನ್ನು ಮನೆಯಲ್ಲಿ ಇದೇ ಥರನೇ ಮಾಡಿಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.